ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜ್ಯಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಮತ್ತೊಮ್ಮೆ ಶಾಸಕರ ಕುದುರೆ ವ್ಯಾಪಾರ ಆರಂಭ ಆಗುತ್ತಾ? ಮತ್ತೆ ಶಾಸಕರ ರೆಸಾರ್ಟ್ ಕಲ್ಚರ್ ಅದಕ್ಕೆ ರಂಗ ಸಜ್ಜಾಗಿದೆಯಾ? ಶಾಸಕರ ಬಣಗಳನ್ನು, ಶಾಸಕರನ್ನ ಆಯಾ ಪಕ್ಷಗಳು ದಂಡಿ ದಂಡಿಯಾಗಿ ಬಸ್ಸಲ್ಲಿ ಹೊತ್ತು ರೆಸಾರ್ಟಿಗೆ ಸಾಗಿಸ್ತಾರ? ರಾಜ್ಯಸಭಾ ಚುನಾವಣೆಯಲ್ಲಿ 4 ಸ್ಥಾನಗಳಿಗೆ 5 ಅಭ್ಯರ್ಥಿಗಳು ಅಖಾಡಕ್ಕೆ ಧುಮುಕಿರುವ ಹಿನ್ನೆಲೆಯಲ್ಲಿ ಇಂಥದ್ದೊಂದು ಡೆವಲಪ್ಮೆಂಟ್ ನಡೆಯುತ್ತಾ ಅನ್ನುವ ಮುಖ್ಯ ಪ್ರಶ್ನೆ ಎದುರಾಗಿತ್ತು. ಓಟ್ಗಳ ಶಾರ್ಟೇಜ್ ಇದ್ದರೂ ಕೂಡ 5 ಅಭ್ಯರ್ಥಿಗಳು ನಿಂತಿರೋದ್ರಿಂದ ಆ ಶಾರ್ಟೇಜ್ ಇರೋ ಓಟುಗಳನ್ನು ಯಾರು ಗೆದ್ಕೋತಾರೆ, ಯಾವ ಪಕ್ಷದಿಂದ ಯಾರು ಜಂಪ್ ಮಾಡ್ತಾರೆ, ಯಾವ ಪಕ್ಷದ ಅಧಿಕೃತ ಅಭ್ಯರ್ಥಿ ಸೋತ್ ಹೋಗ್ತಾರೆ ಎನ್ನುವ ಕುತೂಹಲಕಾರಿ ಪ್ರಶ್ನೆಗಳ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ರಾಜ್ಯಸಭೆಯ ಚುನಾವಣೆಯ ಕದನ ಇದೀಗ ರಾಜಕೀಯ ಪಕ್ಷಗಳಲ್ಲಿ ಒಂದು ಕದನ ಕೌತುಕಕ್ಕೆ ಕಾರಣ. ರಾಜ್ಯಸಭೆಗೆ 4 ಸ್ಥಾನಗಳು, ಆದರೆ ಅಖಾಡಕ್ಕೆ ಧುಮುಕಿರೋದು 5 ಅಭ್ಯರ್ಥಿಗಳು, ಐವರು ಅಭ್ಯರ್ಥಿಗಳು. ಇವತ್ತು Congress ನಿಂದ ಅಜಯ್ ಮೆಕ್ಕನ್ ಅವರು ದೆಹಲಿಯ ಅಭ್ಯರ್ಥಿಯಾಗಿ, ಹೇರಲ್ಪಟ್ಟ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದರು. ಚಂದ್ರಶೇಖರ್ ಅವರು ಸಲ್ಲಿಸಿದರು, ನಾಸಿರ್ ಹುಸೇನ್ ಅವರು ಸಲ್ಲಿಸಿದರು. 3 ಜನ ಅಲ್ಲಿ ಅಧಿಕೃತ ಅಭ್ಯರ್ಥಿಗಳಾಗಿ ಅಖಾಡಕ್ಕೆ ಧುಮುಕಿದ್ರು. Congress ನ ಶಕ್ತಿ ಇರೋದೇ ಅಷ್ಟು, 136 ಶಾಸಕರಿದ್ದಾರೆ. ಅವರಿಗೆ ಒಂದು 45-45 ಥರ ಹಂಚಿಕೊಂಡ್ರೆ 3 ಜನ ಗೆದ್ಕೋಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಟೈಟಾಗಿ ಕರೆಕ್ಟಾಗಿ 35-35 ಹೋದರೆ 145 ಜನ, 45-45 ಹೋದರೆ 135-36 ಜನ ಆಗೋಗ್ತಾರೆ. ಇನ್ನು BJPಯಿಂದ ನಾರಾಯಣ್ ಬಾಣ್ಗೆ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. 66 ಸಂಖ್ಯೆಯ ಶಾಸಕರಿದ್ದಾರೆ. ಇನ್ನು ಒಂದು BJPಗೆ ಒಂದು 21 ಮತಗಳು ಉಳಿತವೆ. ಇನ್ನು JDS ಇದ್ದ 19 ಶಾಸಕರಿದ್ದರೂ ಕೂಡ JDS BJP ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅಧಿಕೃತವಾಗಿ ಕಣಕ್ಕೆ ಧುಮುಕುವ ಮೂಲಕ, ಕುಪೇಂದ್ರ ರೆಡ್ಡಿ ಅವರು ಕುಬೇಂದ್ರ ರೆಡ್ಡಿ ಅಂತ ಕೂಡ ಕರೀತಾರೆ, ತುಂಬ ಜನ ಗೊತ್ತಿರ್ಬೋದು, ಹಣಕಾಸು ವಹಿವಾಟಲ್ಲಿ ಉದ್ಯಮಪತಿ ಎರಡೂ ಕೂಡ ಗೊತ್ತಿರುವಂಥದ್ದು. ಅವರು ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಕಣಕ್ಕೆ ಧುಮುಕುವ ಮೂಲಕ ಇದೀಗ ಚುನಾವಣಾ ಕಣದಲ್ಲಿ ಭರ್ಜರಿ ರಂಗು, ಒಂಥರ ಕದನ ಕೌತುಕ ಮತ್ತು ಶಾಸಕರಲ್ಲೂ ಕೂಡ ಅಚ್ಚರಿಯ ವಾತಾವರಣ ನಿರ್ಮಾಣ ಆಗಿದೆ. JDS ಹತ್ರ ಇರೋದು 19, ಗೆಲ್ಲೋದಕ್ಕೆ 45 ಬೇಕು, ಅಂದ್ಸರಿ ಸುಮಾರು 16-17 ಮತಗಳು ಶಾರ್ಟೇಜ್ ಇದೆ. ಆದರೂ ಈ ಮೈತ್ರಿ ಅಭ್ಯರ್ಥಿಯ ಲೆಕ್ಕಾಚಾರ ಏನು? ಇದು ವೆರಿ ಇಂಟ್ರೆಸ್ಟಿಂಗ್. JDS 19, ಮತ್ತು BJPಯಲ್ಲಿ ಉಳಿಯುವ 21 ಮತ್ತು ಒಂದು 4 ಇಂಡಿಪೆಂಡೆಂಟ್ ಅಡ್ಜಸ್ಟ್ ಮಾಡಿಕೊಂಡ್ರೂ ಕೂಡ ಇನ್ನು ಎರಡು ಸುಮಾರು ಮತಗಳ 2-3 ಮತಗಳ ಶಾರ್ಟೇಜ್ ಬರುತ್ತೆ. ಅಂದರೆ ಇದು ನೆಕ್ ಟು ನೆಕ್ ಫೈಟ್. 2-3 ಮತಗಳ ಶಾರ್ಟೇಜು ಅಂತಂದರೆ ಇದು ಎಲ್ಲಿಂದ ಹೊಂದಿಸ್ತಾರೆ? ಎಲ್ಲಿಂದ ಹೊಂದಿಸ್ಬೇಕು? ಮೈತ್ರಿಕೂಟದ ಅಭ್ಯರ್ಥಿಯವರು Congress ಇಂದ ಕ್ರಾಸ್ ಮಾಡಿಸ್ಬೇಕು, Congress ಇಂದ ಪಕ್ಷಾಂತರ ಮಾಡಿಸ್ಬೇಕು, ಮತಾಂತರ ಮಾಡಿಸ್ಬೇಕು. ಹಾಗಾದರೆ Congress ಇಂದ ಮತಾಂತರ ಪಕ್ಷಾಂತರ ಮಾಡೋದಕ್ಕೆ ಸಾಧ್ಯವಾ? ಆಪರೇಷನ್ ಮೈತ್ರಿಕೂಟ, ಮೊದಲು ಆಪರೇಷನ್ BJP ಇತ್ತು, ಆಪರೇಷನ್ ಹಸ್ತ ಆಯಿತು, ಈಗ ಆಪರೇಷನ್ JDS. ಇದು ಸಾಧ್ಯವಾ? ಇದು ಹೀಗಾಗಿ ಯಾವ ಪಕ್ಷದಿಂದ ಯಾರು ಕ್ರಾಸ್ ವೋಟಿಂಗ್ ಮಾಡ್ತಾರೆ, ಅಡ್ಡ ಮತದಾನವನ್ನು ಮಾಡುವ ಶಾಸಕರು ಯಾರು ಅನ್ನೋದು ಇಲ್ಲಿ ಅತ್ಯಂತ ಕುತೂಹಲಕಾರಿಯಾದಂತಹ ಪ್ರಶ್ನೆ. ಒಂದು ವೇಳೆ ಮಾಡಿದರೆ ಅಂದರೆ ಕುಪೇಂದ್ರ ರೆಡ್ಡಿಯವರು ಕಣದಲ್ಲೇ ಇನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೆ ಇನ್ನೂ ಟೈಮ್ ಇರೋದ್ರಿಂದ ಕಣದಲ್ಲೇ ಉಳ್ಕೊಂಡ್ರೆ ಈ ಅಡ್ಡದಾನಕ್ಕೆ ಮತಗಳು ಮಾರ್ಕೊಳ್ಳೋರು ಯಾರು, ಮಾರಿಕೊಳ್ಳುವ ಶಾಸಕರು ಯಾರು, ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದೇ ಇಲ್ಲಿಯ ಇಂಟ್ರೆಸ್ಟಿಂಗ್ ಆದಂತಹ ಸಂಗತಿ. ಇಲ್ಲಿ BJPಗೆ ಒಂದು ಎಕ್ಸಸ್ ಮತಗಳು ಸರಿಸುಮಾರು ಒಂದು 20 ಇವೆ ಅನ್ನೋದೊಂದು ಬಿಟ್ಟರೆ Congress ಸಿಗೂ ಕೂಡ ತುಂಬ ಟೈಟ್ ಆಗಿರುವಂಥ ಎಕ್ಸ್ಟ್ರಾ ಹಾಕೋದಕ್ಕೂ ಕೂಡ ಅವ್ರ ಹತ್ರ ಮತಗಳು ಕರೆಕ್ಟಾಗಿ 45 45 ಮತಗಳು ಎಲ್ಲಾದರೂ ಈ ಮತಗಳು ಹಾರ್ಬಿಟ್ರೆ ಅಧಿಕೃತ ಅಭ್ಯರ್ಥಿನೇ ಸೋತೋಗ್ತಾರೆ. ಒಂದು ವೇಳೆ ಮತಗಳು ಜಂಪ್ ಆದರೆ ಅಧಿಕೃತ ಅಭ್ಯರ್ಥಿನೇ ಸೋತೋಗ್ತಾರೆ. ಇದು ಅದಕ್ಕಿಂತ ದೊಡ್ಡ ಮುಖಭಂಗ ಇನ್ನೇನೂ ಇಲ್ಲ. ಹೀಗಾಗಿ Congress ಲ್ಲೂ ಕೂಡ ಟೆನ್ಷನ್ ಶುರುವಾಗಿದೆ. ಅವರು ಈಗ ಗೆಲ್ಲೋದಕ್ಕೆ 45 ಮತಗಳು ಬೇಕು ಅಂದರೆ ಬರೀ 45 ಅಷ್ಟೇ ಹಾಕೋದಕ್ಕಾಗೋದಿಲ್ಲ. ಒಂದೆರಡು ಕ್ಯಾಂಡಿಡೇಟ್ಗಳೇ ಒಂದೆರಡು ಓಟ್ಗಳು ಎಕ್ಸ್ಟ್ರಾ. ಯಾಕೆ ಅಂತಂದರೆ ಎಲ್ಲಾದರೂ ರಿಜೆಕ್ಟ್ ಆಗಿಬಿಟ್ರೆ, ಎಲ್ಲಾದರೂ ಕ್ರಾಸ್ ವೋಟಿಂಗ್ ಆಗಿಬಿಟ್ಟ ಅಂದರೆ, ಕ್ರಾಸ್ ವೋಟಿಂಗ್ ಆದರೂ ಅಧಿಕೃತ ಅಭ್ಯರ್ಥಿಗಳು ಸೋಲಬಾರ್ದು. ಆ ಥರ ವಿಪ್ಪನ್ನು, ಆ ಥರ ಮತಗಳ ಹಂಚಿಕೆಯನ್ನು ಮಾಡಬೇಕಾಗಿ ಬರುತ್ತೆ. ಹೀಗಾಗಿ Congress ನವರು ತಮ್ಮ ಅಭ್ಯರ್ಥಿಗಳು ಸೇಫ್ ಇರಲಿ ಅಂತ BJP ಬುಟ್ಟಿಗೋ ಅಥವಾ ಇಂಡಿಪೆಂಡೆನ್ಸ್ ಬುಟ್ಟಿಗೋ JDS ಬುಟ್ಟಿಗೋ ಅವ್ರ ಕೈ ಹಾಕ್ಬೋದು. ಅಥವಾ ಇಲ್ಲಿ 5ನೇ ಅಭ್ಯರ್ಥಿ ತಮ್ಮ ಕಡೆಯವ್ರು ಗೆಲ್ಲಬೇಕು ಅಂತ ಇಲ್ಲಿಯ ಶಾಸಕರೇ ಅಡ್ಡ ಮತದಾನಕ್ಕೆ ಹೊರಟೋಗ್ತಾರ ಅನ್ನೋದು ಕೂಡ ವೆರಿ ಇಂಟ್ರೆಸ್ಟಿಂಗ್. ಈಗ ಕಳೆದ ಬೇಕಾದಷ್ಟು ಚುನಾವಣೆಗಳನ್ನ karnataka ದಲ್ಲೇ ನೋಡಿದ್ದೀವಿ, ಅಡ್ಡ ಮತಗಳು ಬೇಕಾದಷ್ಟು ಆಗಿಬಿಟ್ಟಿವೆ. ಹೀಗಾಗಿ ಈ ಚುನಾವಣೆಯಲ್ಲಿ ಶಾಸಕರು ತಾವು ಹಾಕಿದ ಮತಗಳನ್ನು ಪಕ್ಷದ ಮುಖ್ಯ ಸಚೇತಕರಿಗೆ ತೋರಿಸಿ ನಂತರ ಅವರು ಡಬ್ಬದಲ್ಲಿ ಹಾಕೋದು ಕಡ್ಡಾಯ ಮಾಡೋದು ನಿಶ್ಚಿತ. ನಮಗೆ ಗೊತ್ತಾಗುತ್ತೆ ಈ ಡೆವಲಪ್ಮೆಂಟ್ಸ್ ನೋಡಿದ್ರೆ ಎಲ್ಲ MLAಸು ತಾವು ಯಾರಿಗೆ ವೋಟ್ ಹಾಕಿದ್ದೀವಿ ಅನ್ನೋದನ್ನು ಪಕ್ಷದ ಪ್ರತಿನಿಧಿಗೆ ತೋರಿಸಿ ಮತಗಳನ್ನು ನಂತರ ಡಬ್ಬದಲ್ಲಿ ಆ ಮತವನ್ನು ಹಾಕಬೇಕಾಗಿ ಬರೋದು ಇದನ್ನು ಕಡ್ಡಾಯವಾಗಿ ವಿಪ್ನಲ್ಲಿ ಸೂಚಿಸಲಾಗುತ್ತೆ. ಒಂದು ವೇಳೆ ಬೇರೆ ಪಕ್ಷದ ಅಭ್ಯರ್ಥಿಗೆ ಅಥವಾ ಹಾಕಿದ ವಿಪ್ಪನ್ನು ಉಲ್ಲಂಘಿಸಿ ಬೇರೆಯವರಿಗೆ ಮತವನ್ನು ಹಾಕಿದರೆ ಅವರ ವಿರುದ್ಧ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಕ್ರಮ ಕೈಗೊಳ್ಳೋದಕ್ಕೆ ಆಸ್ಪದ ಇದೆ.
ಹೀಗಾಗಿ ಯಾರಾದರೂ ಅಡ್ಡ ಮತದಾನ ಮಾಡಿದರೆ ಅವರ ವಿರುದ್ಧ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಕ್ರಮ ಜರುಗಿಸೋದಕ್ಕೂ ಕೂಡ ಈ ಚುನಾವಣೆ ಆಸ್ಪದ ಮಾಡಿಕೊಡುತ್ತಾ. ಇದೆಲ್ಲ ಯಾವಾಗ ಅಂತಂದರೆ ಐದನೇ ಅಭ್ಯರ್ಥಿ ಕಣದಲ್ಲಿ ಉಳ್ಕೊಂಡಾಗ. ಇನ್ನು ನಾಮಪತ್ರ ವಾಪಸ್ ಪಡೀಲಿಕ್ಕೆ ಅವಕಾಶ ಇರೋದ್ರಿಂದ ಐದನೇ ಅಭ್ಯರ್ಥಿ ಒಂದು ವೇಳೆ ನಾಮಪತ್ರ ವಾಪಸ್ ಪಡೀಲಿಲ್ಲ ಅಂದರೆ ಜಂಗಿ ಕುಸ್ತಿ ನಡೆದು ಬಿಡುತ್ತೆ, ಕದನ ನಡೆದು ಬಿಡುತ್ತೆ, ರೆಸಾರ್ಟ್ politics ನಡೆದು ಬಿಡುತ್ತೆ, ಭರ್ಜರಿ ರಾಜ್ಯ ರಾಜಕೀಯಕ್ಕೆ ಭರ್ಜರಿ ರಂಗ್ ನಡೆದು ಬಿಡುತ್ತೆ. ಹೀಗಾಗಿ ಇಲ್ಲಿ ಸದ್ಯಕ್ಕಂತೂ ಈಗಿರುವ ಸುಳಿವಿನ ಪ್ರಕಾರ ಶಾಸಕರನ್ನು ರೆಸಾರ್ಟ್ಗಳಿಗೆ ಶಿಫ್ಟ್ ಮಾಡಿ ಮೊಬೈಲೆಲ್ಲ ತಗೊಂಡು ಅವ್ರನ್ನ ರೆಸಾರ್ಟ್ ರಾಜಕೀಯದ ಬಲಿಪಶುಗಳಾಗಿ ಪಶುಗಳಾಗಿ ಮಾಡಿಟ್ಕೊಳ್ಳೋದು ಬಹುತೇಕ ಖಚಿತ ಎನ್ನುವ ರೀತಿಯಲ್ಲಿ ನಮಗೆ ಕಾಣ್ತಾ ಇದೆ. ಎಲ್ಲೋ ಮತಗಳ ಗ್ಯಾಪು ದೊಡ್ಡದಿದ್ದರೆ, ಅಂದರೆ ಗೆಲ್ಲೋದಕ್ಕೆ 45 ಬೇಕಿತ್ತು, 35 ಏನೋ ಇದ್ರೆ ಇನ್ನು 10 ಹಂಚಿಕೆ ಮಾಡೋದು ಹೊಂದಾಣಿಕೆ ಮಾಡೋದು ಕಷ್ಟ ಅಂತ ಹೇಳ್ಬೋದು. ಇಲ್ಲಿ ಮಾರ್ಜಿನ್ ತುಂಬ ಕಮ್ಮಿ ಇದೆ, ನೆಕ್ ಟು ನೆಕ್ ಹೋಗ್ತಿರೋದ್ರಿಂದ ಇದು ಯಾವ ರೀತಿಯ ಅಚ್ಚರಿಯ ಡೆವಲಪ್ಮೆಂಟಿಗೆ ಇದು ಕಾರಣ ಏನಾದರೂ ಆಗುತ್ತಾ ಅಥವಾ ಈಗ ಸದ್ಯಕ್ಕೆ ಹೀಗಿದ್ದು ಹಾಗೆ ತಣ್ಣಗಾಗುತ್ತಾ ಅನ್ನುವ ಪ್ರಶ್ನೆಯ ಜೊತೆ ರೆಸಾರ್ಟ್ ರಾಜಕೀಯ ನಡೆದರೆ ಅಥವಾ ಮತ್ತೆ ಆಪರೇಷನ್ ಕಮಲನೋ, ಆಪರೇಷನ್ ಹಸ್ತನೋ, ಆಪರೇಷನ್ JDS ಏನೋ ಹೊಸದಾಗಿ ನಡೆದು ಬಿಟ್ಟರೆ ಅದು ರಾಜ್ಯ ರಾಜಕಾರಣದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.